ಗುರು ಪೂರ್ಣಿಮಾ ಅಕ್ಷರಾಭ್ಯಾಸದೊಂದಿಗೆ ಸಂಬಂಧ ಹೊಂದಿದ್ದು, ಜ್ಞಾನ ಮತ್ತು ಮಾರ್ಗದರ್ಶನ ನೀಡುವ ಗುರುಗಳನ್ನು ಗೌರವಿಸುವ ಹಬ್ಬವಾಗಿದೆ. ಜೊತೆಗೆ ಮಕ್ಕಳಿಗೆ ಅಕ್ಷರಾಭ್ಯಾಸವನ್ನ ಇಲ್ಲಿಂದಲೇ ಆರಂಭವಾಗುತ್ತದೆ ಎಂದು ಶ್ರೀಕೃಷ್ಣ ವಿದ್ಯಾಸಂಸ್ಥೆಯ ಅಧ್ಯಕ್ಷರು ಹಾಗೂ ಗ್ಯಾರಂಟಿ ಸಮಿತಿಯ ತಾಲೂಕು ಅಧ್ಯಕ್ಷರಾದ ಗದ್ದಿಗೆ ತಿಪ್ಪೇಸ್ವಾಮಿ ಹೇಳಿದರು. ಚಳ್ಳಕೆರೆ ನಗರದ ಗೊಲ್ಲರ ಹಾಸ್ಟೆಲ್ನಲ್ಲಿ ಇಂಡಸ್ ವ್ಯಾಲಿ ಪಬ್ಲಿಕ್ ಶಾಲೆ ಇವರ ವತಿಯಿಂದ ಹಮ್ಮಿಕೊಂಡಿದ್ದ ಅಕ್ಷರಾಭ್ಯಾಸ ಹಾಗೂ ಗುರುಪೂರ್ಣಿಮಾ ಕಾರ್ಯಕ್ರಮದಲ್ಲಿ ಅವರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿ,
ಸ್ವಾಮಿಗಳ ಸಾಯಿಬಾಬಾ ಮಂದಿರಕ್ಕೆ ಹೋಗ್ತಾ ಇದ್ರು. ಮತ್ತೆ ಮಧುಗಿರಿ ನಗರದಲ್ಲಿರ್ತಕ್ಕಂಥ ಒಂದು ಸಾಯಿಬಾಬಾ ಮಂದಿರಕ್ಕೂ ಸಹ ಎಲ್ಲರಿಗೂ ನಾನು ಮುಂಚೆ ಮಾತು ಕೊಟ್ಟಿದ್ದೆ. ನಾನು ಆದರೂ ಸಹ ಎಷ್ಟೇ ಕಾರ್ಯದ ಒತ್ತಡ ಇದ್ರೂ ಸಹ ಇವತ್ತು ಹಡಪದ ಅಪ್ಪಣ್ಣನ ಜಯಂತಿಯ ಶುಭಾಶಯಗಳನ್ನು ಸಹ ಹೇಳಬೇಕಾಗುತ್ತೆ. ಸರ್ಕಾರದ ಒಂದು ಕಾರ್ಯಕ್ರಮ ಸಹ ಒಂದು ತಾಲೂಕು ಆಫೀಸಲ್ಲಿ ಇರುವುದರಿಂದ ಎಷ್ಟೇ ಚಿಕ್ಕಣ್ಣ ಮಾತು ಕೊಟ್ಟಿದ್ದೆ. ಅನಿವಾರ್ಯ ಕಾರಣಗಳಿಂದ ನಮ್ಮ ಶಾಸಕರು ನಾನು 2 ಗಂಟೆಗೆ ಬರ್ತೀನಿ, ನಾನು ಮತ್ತೆ ಫೋನ್ ಮಾಡಿ ಹೇಳಿದೆ, ಇಲ್ಲಪ್ಪ ನಾನು ನಿನ್ನ ಫೋನ್ ಮಾಡಿ ನೀವು ಬರ್ರಿ ಅಂದ್ರು, ನಾನು ಬಂದಿದ್ದೀನಿ. ಮಕ್ಕಳಿಗೆ ಇವತ್ತು ಎಂತ ಕಾಂಪಿಟೇಟಿವ್ ಯುಗ ಇದೆ ಅಂದ್ರೆ ಮಕ್ಕಳನ್ನ ಮೊಬೈಲ್ನಿಂದ ದೂರ ಇಡಬೇಕು, ಮಾಧ್ಯಮದಿಂದ ದೂರ ಇಡಬೇಕು ಮತ್ತು ಪುಸ್ತಕ ಯುಗದಲ್ಲಿ ನಮ್ಮ ಚಿಕ್ಕಣ್ಣವರು ಇಷ್ಟೊಂದು 90 ಜನ ಮಕ್ಕಳಿಗೆ ವಿದ್ಯೆಯನ್ನು ಕಲಿಸ್ತಕ್ಕಂಥದ್ದು ನಮ್ಮ ತಾಲೂಕಲ್ಲಿ, ಈ ಸಿಟಿಯಲ್ಲಿ ಇವತ್ತು ಸ್ಪರ್ಧಾತ್ಮಕವಾಗಿದೆ. ವಿದ್ಯೆ ಅಂದ್ರೆ ಯಾರು ಏನೂ ಸಾಧನೆ ಮಾಡ್ಲಿಕ್ಕಾಗೋದಿಲ್ಲ. ಎಷ್ಟೇ ನಮ್ಮ ಹಣವಂತರಾದ್ರೂ ಸಹ ಒಬ್ಬ ಕೆಟ್ಟ ಮಗ ಹುಟ್ಟಿದ್ರೆ ಅದನ್ನ ಕಳೀತಾರೆ.
ಪೋಷಕರು ಬಂದಿದ್ದೀರಾ, ಎಲ್ರಿಗೂ ಒಳ್ಳೇದಾಗ್ಲಿ. ನನ್ನ ಕೊನೆ ಮಾತೇನಪ್ಪ ಅಂತಂದ್ರೆ, ನಮ್ಮ ಸಮಾಜದ ಅಧ್ಯಕ್ಷರು ಬಹಳ ಜನ ಇದ್ದೀರಾ. ಎಜುಕೇಶನ್ ಒಂದು ಒಳ್ಳೆ ಸಂಸ್ಥೆ ಕಟ್ಟಲಿಕ್ಕೆ ದೊಡ್ಡ ಹೋರಾಟವನ್ನೇ ಮಾಡ್ಕೊಂಡು ಬಂದಾರ ನಮ್ಮ ಚಿಕ್ಕಣ್ಣವರು. ನಮ್ಮ ಚಳ್ಳಕೆರೆಯಲ್ಲಿ ಒಳ್ಳೆ ಹೆಸರಾಂತ ಶಾಲಾ ಕಾಲೇಜುಗಳಲ್ಲಿ ಪಾಠ ಪ್ರವಚನವನ್ನು ಮಾಡಿ ಒಳ್ಳೆ ಹೆಸರು ತಗೊಂಡಿರ್ತಕ್ಕಂಥ ಶಿಕ್ಷಕರು ಇವರು. ಇನ್ನ ದೊಡ್ಡ ಮಟ್ಟದಲ್ಲಿ ಸಂಸ್ಥೆ.